ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರಸುಂದರೀಂ. BGS Founders Day and BGS Festival 2024ರ ಉದ್ಘಾಟನಾ ಕಾರ್ಯಕ್ರಮದ ಈ ಪವಿತ್ರ ಸಂದರ್ಭದಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ಮನಸ ನಮಿಸಿ, ಈ ಭಾಗದ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ, ಕಾರ್ಯದರ್ಶಿಯಾಗಿ ಗುಣಮಟ್ಟದ ವ್ಯವಸ್ಥೆಯನ್ನ, ಎಜುಕೇಶನ್ ಅನ್ನ, ಹೆಲ್ತ್ ಕೇರ್ ನೀಡ್ತಾ ಇರ್ತಕ್ಕಂಥ ಶ್ರೀ ಪ್ರಕಾಶನಾಥ ಸ್ವಾಮೀಜಿಯವರ ಉಪಸ್ಥಿತಿ ಇದೆ. ಸಾಮಾನ್ಯವಾಗಿ ಪ್ರಾರಂಭದಲ್ಲಿ ವೇದಿಕೆಯ ಕಾರ್ಯಕ್ರಮ ಆಗಬೇಕು. But after so many other activities, now we have been conducting the dais program, reason being we were waiting the great politician, statesman, two times Chief Minister, and at the present being Member of Parliament of Karnataka, Mandya District, Heavy Industries and the Steel Cabinet Minister of India, HD Kumaraswamy ಅವರು ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಹೋಗಿ ಅಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ರೈತರಿಗೆ ಸಂಬಂಧಿಸಿದ ಆ ಕಾರ್ಯಕ್ರಮವನ್ನು ಮುಗಿಸಿ ಬರಲಿಕ್ಕೆ ಸ್ವಲ್ಪ ತಡವಾದ್ರಿಂದ ವೇದಿಕೆ ಕಾರ್ಯಕ್ರಮ ಈಗ ಆಗ್ತಾ ಇದೆ. ಅವರನ್ನು ಮತ್ತೊಮ್ಮೆ ವೇದಿಕೆಗೆ ಬರಮಾಡಿಕೊಂಡು ಶ್ರೀಮಠದ ವತಿಯಿಂದ ನಿಮ್ಮೆಲ್ಲರ ಪರವಾಗಿ ಪ್ರಿಯಾಂಕಾ ಉಪೇಂದ್ರ ಅವರು ಬಹುಮುಖ ಪ್ರತಿಭೆಯುಳ್ಳವರಾಗಿ ಬಂಗಾಳದಿಂದ ಬಂದು ಕರ್ನಾಟಕ ಕನ್ನಡ ಮಾತೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಉಪೇಂದ್ರ ಅವರ ಬಹುಮುಖ ಪ್ರತಿಭೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಓರ್ವ ಮಹಿಳೆ ಇರ್ತಾರೆ ಅಂತ ಹೇಳ್ತಾರಲ್ಲ, absolutely it is true in the case of Upendra and Priyanka Upendra ji. Shriram ನಮ್ಮ ನಾಡಿನ ಹೆಮ್ಮೆ ಮತ್ತು ಅಸ್ಮಿತೆ.
ಸಹಸ್ರಾರು ವರ್ಷಗಳಿಂದ ನಮ್ಮ ನಾಡಿನ ಜನಮಾನಸದಲ್ಲಿ ಆಸೇತು ಹಿಮಾಚಲದವರೆಗೂ ಕೂಡ ಶ್ರೀರಾಮಚಂದ್ರನ ಮಹಿಮೆ, ಶಕ್ತಿ ಪ್ರವಹಿಸ್ತಾ ಇರ್ತಕ್ಕಂಥದ್ದು. ಶ್ರೀರಾಮಚಂದ್ರ ಹುಟ್ಟಿದ ಜಾಗದಲ್ಲಿ ಬಹುದಿವ್ಯ ಭವ್ಯ ಮಂದಿರವನ್ನು ಕಟ್ಟಿದ ಸಂದರ್ಭದಲ್ಲಿ ನಾಡಿನ ಹಲವಾರು ಶಿಲ್ಪಿಗಳಿಗೆ ಶ್ರೀರಾಮಚಂದ್ರ ಮೂರ್ತಿಯನ್ನ ಮಾಡಿಕೊಡುವ ಕೈಂಕರ್ಯವನ್ನು ವಹಿಸಿದಾಗ ನೂರಾರು ಸಾವಿರಾರು ಮಂದಿಯಲ್ಲಿ ಶ್ರೀರಾಮಚಂದ್ರ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿಕ್ಕೆ ಆಯ್ಕೆಗೊಂಡದ್ದು ನಮ್ಮ ಯೋಗಿ ರಾಜ ಅವರು ಮಾಡಿದಂತಹ ಶ್ರೀರಾಮಚಂದ್ರನ ಮೂರ್ತಿ. ಶ್ರೀರಾಮಚಂದ್ರನು ಕೂಡ ಯೋಗಿ, ಯೋಗಿ ರಾಜ ಕೂಡ ತನ್ನ ಹೆಸರಿನಲ್ಲಿ ಯೋಗಿ ಎಂಬ ಹೆಸರನ್ನು ಇಟ್ಟುಕೊಂಡು ಶ್ರೀರಾಮಚಂದ್ರ ಮೂರ್ತಿಯನ್ನು ಮಾಡಿಕೊಟ್ಟಿದ್ದಾರೆ. ಪ್ರಕಾಶನಾಥ ಸ್ವಾಮಿ ಅವರಿಗೆ ಸನ್ಮಾನಿಸಲಿಕ್ಕೋಸ್ಕರ ಇವತ್ತು ಕರೆಸಿ ಶ್ರೀಮಠದ ವತಿಯಿಂದ ನೀವೆಲ್ಲರಿಗೂ ಕೂಡ ಪರಿಚಯ ಮಾಡಿಕೊಟ್ಟಿದ್ದಾರೆ ಅವರನ್ನು ಕೂಡ. ಮತ್ತು ಕಾರ್ಯಕ್ರಮದಲ್ಲಿ ಹಲವಾರು ಮಂದಿ ಬಂದಿದ್ದೀರಿ, ನೀವೆಲ್ಲರೂ ಕೂಡ ನೆನಪು ಮಾಡಿಕೊಂಡು ಪ್ರೀತಿಯ ಮಕ್ಕಳು. ಪೂಜ್ಯಗಳಿಗೆ ಒಂದು ಕನಸಿತ್ತು, ಆಸೆ ಇತ್ತು. ನೂರಾರು ಸಂಸ್ಥೆಗಳು ಶ್ರೀಮಠ ಆದಿಚುಂಚನಗಿರಿಯಿಂದ ಪ್ರಾರಂಭ ಆಗಿದ್ರು ಕೂಡ ವಿದೇಶಗಳಿಗೆ ಹೋದ ಸಂದರ್ಭದಲ್ಲಿ ಜಗತ್ತಿನ ಟಾಪ್ ಐವಿ ಲೀಗ್ ಯೂನಿವರ್ಸಿಟೀಸ್ ಅಂತ ಏನ್ ಕರಿತೇವಲ್ಲ, like Oxford, Cambridge, Princeton University, Stanford, MIT, Harvard, ಇಂಥ ವಿಶ್ವವಿದ್ಯಾನಿಲಯಗಳಿಗೆ ನಮ್ಮ ದೇಶದಿಂದ ನಮ್ಮ ಮಕ್ಕಳು ಹೋಗ್ತಕ್ಕಂಥದ್ದು ಕಡಿಮೆ ಅಂತ ಭಾವಿಸಿ, ಅದಕ್ಕೆ ಕಾರಣ ಏನು ಅಂತ ಕಂಡುಕೊಂಡಾಗ fundamental education system in our country, in our area ತುಂಬಾ ಕಡಿಮೆ ಇದೆ ಅಂತ ಭಾವಿಸಿ, ಅಂತಹ ಗುಣಮಟ್ಟದ ಶಿಕ್ಷಣವನ್ನು ಪ್ರಾರಂಭದಲ್ಲಿಯೇ ಕೊಟ್ಟದ್ದೇ ಆದ್ರೆ ಉನ್ನತ ಶಿಕ್ಷಣವನ್ನು ಅಂತಹ ದೊಡ್ಡ ಯೂನಿವರ್ಸಿಟಿಗಳಿಗೆ ಹೋಗಿ ಕಲಿತು ನಮ್ಮ ದೇಶವನ್ನು ಉದ್ಧಾರ ಮಾಡಲಿಕ್ಕೆ ಆಗ್ತಕ್ಕಂಥ ಜ್ಞಾನವನ್ನು ಸಂಪಾದಿಸುವ ಕಾರಣಕ್ಕೆ ನಮ್ಮ ಈ ಸಂಸ್ಥೆಗಳನ್ನ BGS Group of Institutions where you are studying, ಈ ಸಂಸ್ಥೆ ಅಸ್ತಿತ್ವಕ್ಕೆ ಬರಲಿಕ್ಕೆ ಕಾರಣ ಆದದ್ದು ಆ ಒಂದು ಉದ್ದೇಶದಿಂದ. ಬಹುಶಃ ನಮ್ಮ ಅಪ್ಪ ಅಮ್ಮಂದಿರಿಗೆ ಮಕ್ಕಳ ಬಗ್ಗೆ ಇಂಥದ್ದೊಂದು ದೊಡ್ಡ ವಿಷನ್ ಇರುತ್ತೆ ಇಲ್ವೋ ಗೊತ್ತಿಲ್ಲ. ಆದರೆ ಸರ್ವಸಂಗ ಪರಿತ್ಯಾಗಿಯಾದಂತಹ ನಮ್ಮ ಪೂಜ್ಯ ಗುರುಗಳು ವಿಶ್ವ ಮಾನವರಾಗಿ ವಿಶ್ವಮಟ್ಟದ ಆನವತ್ರಃ ಕ್ರತವೋ ಯಂತು ವಿಶ್ವತಃ, let noble thoughts come to us from nook and corner the universe ಅಂತ ಮಾತು ಏನಿದೆ ಸಹಸ್ರಾರು ವರ್ಷಗಳಿಂದ ನಮ್ಮ ಆಶ್ರಯವನ್ನು ಹೇಳಿದ್ದು, ಅದಕ್ಕೆ ಪೂರಕವಾಗಿ ವಿಶ್ವದೆಲ್ಲೆಡೆ ನಮ್ಮ ಮಕ್ಕಳು ಕಲಿತು ಬರಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಫಂಡಮೆಂಟಲ್ ಎಜುಕೇಶನ್ ಕೊಡಲಿಕ್ಕಿಂತ ಸಂಸ್ಥೆಗಳು, ಅದರ ಜವಾಬ್ದಾರಿಯನ್ನ ಹೊತ್ತಂತವರು ಶ್ರೀ ಪ್ರಕಾಶನಾಥ ಸ್ವಾಮಿಗಳು. ಇವತ್ತು ಅಂತಹ ಮಹಾನ್ ಗುರು ಶ್ರೀ ಬಾಲ ಗಂಗಾಧರ ಮಹಾಸ್ವಾಮಿಗಳನ್ನ ಸ್ಮರಿಸ್ತಕ್ಕಂಥ ಕಾರ್ಯಕ್ರಮವನ್ನ ಈಗ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಪೂಜ್ಯಗಳು ಕುಮಾರಣ್ಣವರು ಕೂಡ ಅವರು ಗುರುಗಳಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಅವರ ರಾಜಕಾರಣ ಬದುಕಿರ್ಬೋದು, ಸಾಮಾಜಿಕ ಬದುಕು ಇರ್ಬೋದು, ಬೆಳಕನ್ನು ಕಂಡಂತಹದ್ದು. ಅಂತಹ ಮಹಾಗುರುಗಳಿಗೆ ಒಂದು ಆಸೆ ಏನಿತ್ತು ಅಂತಂದ್ರೆ, ಈಗ ಹೇಳಿದ ಭೌತಿಕವಾಗಿರ್ತಕ್ಕಂಥ ಒಂದು ಆಸೆ ಅಂದ್ರೆ, ಸನ್ಯಾಸಿಗಳು ಸಾಮಾನ್ಯ ಸನ್ಯಾಸಿ ಯಾಕೆ ಆಗ್ತಾರೆ ಅಂತಂದ್ರೆ ಜಸ್ಟ್ ಗೆಟ್ ಎಮ್ಯಾನ್ಸಿಪೇಷನ್ ಲಿಬರೇಷನ್, ಮುಕ್ತಿಯನ್ನು ಪಡೆಯೋದಕ್ಕೋಸ್ಕರ. ರಾಜ ರಂತಿದೇವ ಒಂದು ಮಾತನ್ನ ಹೇಳ್ತಾನೆ, ನತ್ವಹಂ ಕಾಮಯೇ ರಾಜ್ಯಂ ನ ಸ್ವರ್ಗಂ ನ ಪುನರ್ಭವಂ ಕಾಮಯೇ ದುಃಖ ತಪ್ತಾನಾಂ ಪ್ರಾಣಿನಾಂ ಆರ್ತಿನಾಶಂ. ಒಬ್ಬ ದೊಡ್ಡ ರಾಜ ಇದ್ದ, ಅವರಿಗೆ ಸ್ವರ್ಗವನ್ನು ಕೊಡ್ತೇನೆ ಅಂತ ಹೇಳಿದಾಗಲೂ ಕೂಡ ಅವನು ಒಂದೇ ಮಾತನ್ನ ಹೇಳಿದ, ನನಗೆ ಸ್ವರ್ಗ ಬೇಡ, ನನಗೆ ದೊಡ್ಡ ರಾಜ್ಯವೂ ಕೂಡ ಬೇಡ, ನನಗೆ ಮರು ಹುಟ್ಟು ಕೂಡ ಬೇಡ, ಮತ್ತೇನ್ ಬೇಕು ಅಂತಂದ್ರೆ, those who have been suffering because of their bad desires, till the point they are going to be redeemed, till the point they are going to be liberated and get the emancipation. I don't want all these three elements. Rather, please you give me the strength to redeem and to liberate all these people who are suffering. ಮುಕ್ತಿಯನ್ನ ಪಡೆಯ ಬೇಡ, ನನಗೆ ಸ್ವರ್ಗ ಬೇಡ, ರಾಜ್ಯ ಬೇಡ. ಯಾರು ದುರಾಸೆಗೆ ಒಳಗಾಗಿ ನರಳ್ತಾ ಇದ್ದಾರೋ ಅಂತಹ ವ್ಯಕ್ತಿಗಳನ್ನ ಮುಕ್ತಿಗೊಳಿಸ್ಲಿಕ್ಕೆ, ದುಃಖದಿಂದ ಬಿಡುಗಡೆಗೊಳಿಸ್ಲಿಕ್ಕೆ ಶಕ್ತಿಯನ್ನು ಕೊಡು ಪರಮಾತ್ಮ ಅಂತ ರಂತಿದೇವ ಹೇಳಿದ ಮಾತಿಗೆ ತಕ್ಕ ನಮ್ಮ ಪೂಜ್ಯ ಗುರುಗಳು ಬದುಕಿದಂತವರು. ಆ ಮಾತನ್ನು ಸದಾ ಪೂಜ್ಯ ಗುರುಗಳು ಹೇಳ್ತಾ ಇದ್ರು. ಗಾಂಧೀಜಿಯವರು ಹೇಳ್ತಾ ಇದ್ರು, if you want to find yourself, not yourself, if you want to find yourself, you better to lose yourself in serving the others. ನೀನು ನಿನ್ನನ್ನು ಕಂಡ್ಕೊಳ್ಬೇಕು ಅಂತಂದ್ರೆ ಬೇರೆಯವರ ಸೇವೆಯನ್ನು ಮಾಡ್ತಾ ಮಾಡ್ತಾ ನಿನ್ನನ್ನು ಕಳ್ಕೋ. ನಮ್ಮ ಪೂಜ್ಯ ಗುರುಜಿಯವರ ಬದುಕಂತಹದ್ದಾಗಿತ್ತು. ಅಂತ ಮಹಾನ್ ಪುರುಷನ ಸ್ಮರಣೆಯನ್ನ ನಮ್ಮ ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದೆ ಆದ್ರೆ, ತ್ಯಾಗದ ಅರ್ಥ ಗೊತ್ತಾದದ್ದೇ ಆದ್ರೆ, ಬಹುಶಃ ನಮ್ಮ ಮಕ್ಕಳು ಕೂಡ ತ್ಯಾಗದ ಭಾವನೆಯನ್ನು ಹೊತ್ತು ಅವರು ಕೂಡ ಮುಕ್ತರಾಗ್ತಾರೆ, ಸಮಾಜಕ್ಕೂ ಕೂಡ ಶಕ್ತಿ ಆಗ್ತಾರೆ ಅಂತ ಹೇಳಿ ಫೌಂಡೇಶನ್ ಅಸ್ತಿತ್ವಕ್ಕೆ ತೆಗೆದುಕೊಂಡು ಬಂದು ಕಳೆದ ಎಷ್ಟೋ ವರ್ಷಗಳಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ನಮ್ಮ ಬಿಜೆ ಸಂಸ್ಥೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳೆಲ್ಲರೂ ಕೂಡ, I know that you are having world class knowledge. At the same time, apart from getting the knowledge, you are getting the wisdom also. It is rare phenomena, rare combination to have the knowledge and the wisdom. Fortunately, our children, apart from learning the world class knowledge, we are being imbibed and inculcated with such kind of wisdom. ನಮ್ಮ ಸಂಸ್ಥೆ ಅಂತಂದ್ರೆ character, morality and values more than anything else, that is the thing.
ಅಂತಹ ಒಂದು ಶಿಸ್ತಿಗೆ, ಮೌಲ್ಯಕ್ಕೆ ಹೆಸರಾಗಿರ್ತಕ್ಕಂಥ ನಮ್ಮ ಸಂಸ್ಥೆಯ ಮಕ್ಕಳು ನೀವು ಎಲ್ಲರೂ ಕೂಡ ನಿಮ್ಮ ಟ್ಯಾಲೆಂಟ್ ಅನ್ನ ಪೂಜ್ಯ ಗುರುಗಳ ಸ್ಮರಣೆಯ ನೆಪದಲ್ಲಿ, ಸ್ಮರಣೆಯ ಅವಸರದಲ್ಲಿ ಮಾಡಲಿಕ್ಕೆ ಬಂದಿರ್ತಕ್ಕಂಥ ಸಂತೋಷ. ನಿಮ್ಮೆಲ್ಲರಿಗೂ ಕೂಡ ಪೂಜ್ಯ ಗುರುಗಳ ಆಶೀರ್ವಾದ ಇರಲಿ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂತ ಕುಮಾರಣ್ಣವರಿಗೆ ಮತ್ತು ಪ್ರಿಯಾಂಕಾ ಉಪೇಂದ್ರ ಅವರಿಗೆ ಮತ್ತು ನಮ್ಮ ಯೋಗಿ ರಾಜ್ ಅವರಿಗೆ, ಆ ಕಾರ್ಯಕ್ರಮಕ್ಕೆ ಹಲವಾರು ಮಂದಿ ಅತಿಥಿಗಳು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಪೂಜ್ಯ ಗುರುಗಳ ಆಶೀರ್ವಾದವನ್ನ ಪ್ರಾರ್ಥನೆ ಮಾಡಿಕೊಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.